1 ವರ್ಷ ಕಾಲ ಏನಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಇರ್ಬೋದು, ಈ ನಮ್ಮ ಪ್ರಾಡಕ್ಟ್ಸ್ ಇರ್ಬೋದು, ಈ ನಮ್ಮ ಬಟ್ಟೆ ಅಂಗಡಿದಿರ್ಬೋದು, ನಮ್ಮಲ್ಲಿ 4 ಸಬ್ಜೆಕ್ಟ್ ಇರೋದ್ರಿಂದ ಈ ಮೆಂಬರ್ಶಿಪ್ ತಗೊಂಡಿರೋರಿಗೆ 20% ಸಿಗುತ್ತೆ. ಈಗ ನೋಡಿ, 800 ರೂಪಾಯಿಗೆ ತಗೋತಾ ಇದ್ರಿ ಇದೊಂದು ಪ್ರಾಡಕ್ಟು, ಮೆಂಬರ್ ಇರೋರಿಗೆ 640 ರೂಪಾಯಿಗೆ ಸಿಗುತ್ತೆ. ಸೊ ಇದು ಅಷ್ಟೇನೆ, 600 ರೂಪಾಯಿ ಕೊಟ್ಟು ಕ್ರೀಮು ಸೋಪ್ ತಗೋತಿದ್ರಿ, ಮೆಂಬರ್ ಇರೋರಿಗೆ 480 ರೂಪಾಯಿ ಸಿಗುತ್ತೆ. ಈ ಐಟಮ್ಸ್ ಏನು ತಗೋತೀರಾ, ಲಾಸ್ಟಲ್ಲಿ ಬಿಲ್ ಆದಾಗ 20%, ಉದಾಹರಣೆ 1000 ರುಪೀಸ್ಗೆ 200 ರುಪೀಸ್ ಥರ ಕಟ್ಟಾಗಿ ನಿಮ್ಗೆ ಇನ್ನೂ ಒಳ್ಳೆ ಐಟಮ್ ಕಡಿಮೆ ಪ್ರೈಸ್ಗೆ ಚೆನ್ನಾಗಿ ಸಿಗುತ್ತೆ. ಬಟ್ ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿಗೆ 15 ತಿಂಗಳಾಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. 15 ತಿಂಗಳಲ್ಲಿ ನಾನು ಏನೇನು ಪ್ರಾಡಕ್ಟ್ ತೋರಿಸಿದೆ ಅದನ್ನೆಲ್ಲ ಇವತ್ತು ಒಂದು ರಿನ್ಯೂವಲ್ ಮಾಡ್ತಾ ಇದ್ದೀನಿ. ಆ ರಿನ್ಯೂವಲ್ ಮಾಡೋಕ್ಕೆ ಕಾರಣ ಏನಂದಪ್ಪ ಅಂದರೆ, ಒಂದು ದೊಡ್ಡ ಬಲವಾದ 2 ಕಾರಣ ಇದೆ, ಅದಕ್ಕೋಸ್ಕರ ರಿನ್ಯೂವಲ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಹತ್ರ ಸುಮಾರು 25 ಐಟಮ್ಸ್ ಇದೆ. ಆಯುರ್ವೇದಿಕಲ್ಲಿ 25 ಐಟಮ್ಸ್ ಇದೆ. ಆ 25 ಐಟಮ್ಸನ್ನು ಸ್ಮಾಲ್ ಚಿಕ್ಕದಾಗಿ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದಾಗ ನಾನು ಫೋನು ಮೆಸೇಜ್ ಮಾಡ್ಕೊಳ್ಳಿ. ಬಟ್ ಗೊತ್ತಿಲ್ಲದೆ ಇದ್ದರು, ವೀಡಿಯೋ ನೋಡಿದವ್ರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಇಷ್ಟು 25 ಐಟಮ್ಸ್ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಶಾಪಲ್ಲಿ ಡೇ ನೈಟ್ ಕ್ರೀಮ್ ಅಂತ ಫಸ್ಟು ನಾನು ವೀಡಿಯೋ ಮಾಡಿದ್ದು. ಇದು ಡೇ ನೈಟ್ ಕ್ರೀಮ್ ಅಂದರೆ ಬೆಳಗ್ಗೆ ಒಂದು ಕ್ರೀಮು, ಸಂಜೆ ಒಂದು ಕ್ರೀಮ್ ಹಚ್ಚಬೇಕು ಅಂತ ಹೇಳಿದ್ದೆ. ಬಟ್ ನಿಜ ಹೇಳಬೇಕು ಅಂದರೆ ಅವತ್ತಿಂದ ಇವತ್ತವರೆಗೂ ಕೂಡ ತುಂಬ ಜನ ತಿಂಗಳಿಗೆ 2000 ಮೆಂಬರ್ಸ್ ಯೂಸ್ ಮಾಡ್ತಾ ಇದ್ದೀರಾ. ಅಷ್ಟು ರಿಸಲ್ಟ್ ನೀವೇ ಹೇಳ್ತಾ ಇದ್ದೀರಾ. ನೋಡಿ, ಇದು ಒಂದು ಕ್ರೀಮ್ ಇಶ್ಯೂನಲ್ಲಿ ಇರುತ್ತೆ, ಒಂದು ಯೆಲ್ಲೋ ಶೇಡು ಕೇಸರಿ ಕಲರ್ ಥರ ಇರುತ್ತೆ. ಇದು ಡೇ ಕ್ರೀಮ್ ಬಂದು ಬೆಳಗ್ಗೆ ಹೊತ್ತು ಹಚ್ಕೋಬೇಕು, ಸಂಜೆ ನೈಟ್ ಕ್ರೀಮ್ ಬಂದು ಸಂಜೆ ಟೈಮ್ ಹಚ್ಕೋಬೇಕು. ಡೇ ಕ್ರೀಮ್ ಯಾವ ಥರ ಅಂದರೆ, ನಾವು ಯಾವಾಗ ಫ್ರೆಶ್ ಅಪ್ ಆಗ್ತೀವಿ, ಒಂದು ಬೇರೆ ಕ್ರೀಮ್ ಏನು ಹಚ್ಚುತ್ತೀವಿ, ಸ್ನಾನ ಮಾಡಿದಾಗ ಮುಖ ತೊಳೆದಾಗ ಏನು ಕ್ರೀಮ್ ಹಚ್ಚುತ್ತೀವಿ, ಅದ್ರ ಬದಲಾಗಿ ಇದು ಜಸ್ಟ್ ಡೇ ಕ್ರೀಮ್ ಹಚ್ಚಿ. ಈ ಡೇ ಕ್ರೀಮ್ ಹಚ್ಚೋದ್ರಿಂದ ಫೇಸು ಸಂಜೆವರೆಗೂ ಗ್ಲೋ ಆಗಿರುತ್ತೆ, ರಿಂಕಲ್ಸ್ ಅವಾಯ್ಡ್ ಆಗುತ್ತೆ, ಮಾರ್ಕ್ಸ್ ಎಲ್ಲ ಕಡಿಮೆ ಆಗುತ್ತೆ, ಫೇಸ್ ಗ್ಲೋ ಬರುತ್ತೆ. ನಾವೇನು ಮೇಕಪ್ ಮಾಡ್ತೀವಿ ಆ ಫೀಲ್ ಇರುತ್ತೆ. ಇದು ಹಚ್ಚಿದ್ರೆ ಮೇಕಪ್ ತಗೊಳ್ಳಲ್ಲ. ಫಸ್ಟ್ ಟೈಮ್ ಯೂಸ್ ಮಾಡೋರಿಗೆ ಸ್ವಲ್ಪ ಸ್ವೆಟ್ ಆಗ್ಬೋದು, ಈ ಚಳಿಗಾಲದಲ್ಲಿ ಆಗಲ್ಲ, ಅದು ಏನಿದ್ರು ಬೇಸಿಗೆ ಕಾಲದಲ್ಲಿ. ಫಸ್ಟ್ ಟೈಮ್ ಹಚ್ಚೋರಿಗೆ ಸ್ವಲ್ಪ ಸ್ವೆಟ್ ಆಗ್ಬೋದು. ಸ್ವೆಟ್ ಆದರೆ ಒಳ್ಳೆ ರಿಸಲ್ಟು, ಬಟ್ ಚೆನ್ನಾಗಿರುತ್ತೆ. ಸುಮಾರು ನನ್ನ ಕಸ್ಟಮರು ಒಂದು ತಿಂಗಳಿಗೆ 1500 ಅಂತೂ ಪಕ್ಕಾ ಯೂಸ್ ಮಾಡ್ತಾವ್ರೆ, 1500 ಜನ ಯೂಸ್ ಮಾಡ್ತಿದ್ದಾರೆ. ಇದು ಡೇ ಕ್ರೀಮು, ಇದು ನೈಟ್ ಕ್ರೀಮು. ನೈಟ್ ಕ್ರೀಮಲ್ಲೂ ಅಷ್ಟೇ, ಇದನ್ನು ಹಚ್ಚಿದ್ರೆ main black circle, pimple marks, pigmentation ಎಲ್ಲ ರಿಮೂವ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲ ರಿಮೂವ್ ಆಗುತ್ತೆ, ಫೇಸ್ ಗ್ಲೋ ಬರುತ್ತೆ, ಒಂದು ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಇಲ್ಲ.
ಇದು ಕಂಪನಿಯವ್ರದ್ದು ಪೂರ್ತಿ ಡೀಟೇಲ್ಸ್ ನನ್ನ ಹತ್ರ ಇರುತ್ತೆ. ಇದು ಝೀರೋ ಸೈಡ್ ಎಫೆಕ್ಟ್ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಸುಮಾರು 6 ವರ್ಷದಿಂದ ನಾನು ಯೂಸ್ ಮಾಡಿದ್ದೀನಿ. ಬಿಸ್ನೆಸ್ ಆಗಿ ತಗೊಂಡಿರೋದು ಈಗ 15 ತಿಂಗಳು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಬಿಸ್ನೆಸ್ ಆಗಿ ತಗೊಂಡಿರೋದು. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಆರಾಮಾಗಿ ಪ್ರತಿಯೊಬ್ಬರು ಯೂಸ್ ಮಾಡಿ. ಯಾಕಂದರೆ ಇದು ಆ ಥರ ಇದೆ ರಿಸಲ್ಟು. ನಾನು ಇಷ್ಟು ದಿನ 800 ರೂಪಾಯಲ್ಲಿ ಕೊಡ್ತಾಯಿದ್ದೆ. ಇನ್ನೂ ಒಂದು ಸ್ಪೆಷಲ್ ಆಫರ್ ನಿಮ್ಗೆ ಹೇಳ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಇದಕ್ಕೆ ಒಂದು ಸೋಪ್ ಸಿಗುತ್ತೆ, ಫ್ರೀಯಾಗಿ ಒಂದು ಸೋಪ್ ಸಿಗ್ತೀನಿ. ಡೇ ನೈಟ್ ಕ್ರೀಮ್ ಜೊತೆ ಒಂದು ಸೋಪ್ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಇದು ಡೇ ಕ್ರೀಮ್ ಅಂತ ಕೊಡ್ತಾ ಇದ್ದೀನಿ. ಡೇ ಕ್ರೀಮ್ ಬಂದು ಇವೇನು ಎರಡು ಕ್ರೀಮ್ ಕೊಟ್ಟೆ, ಆ ಎರಡು ಕ್ರೀಮ್ ವರ್ಕು ಇದು ಒಂದ್ರಲ್ಲಿ ಮಾಡುತ್ತೆ. ಎರಡು ಕ್ರೀಮ್ ಅದು ಬೆಳಗ್ಗೆ ಒಂದು ಸಂಜೆ ಒಂದು ಯೂಸ್ ಮಾಡ್ತಿದ್ರಿ, ಇದು ಒಂದೇ ಕ್ರೀಮು ಎರಡು ಟೈಮು ಯೂಸ್ ಮಾಡಬೇಕು. ಇದು ಸ್ವಲ್ಪ ಥಿಕ್ನೆಸ್ ಇರುತ್ತೆ, ಆದರೂ ಇದು ಅಷ್ಟೇ ಸಂಜೆವರೆಗೂ ತುಂಬ ಫ್ರೆಶ್ ಆಗಿರುತ್ತೆ. Main pigmentation, wrinkles, black circles avoid ಆಗುತ್ತೆ. ಇದು ಬೆಳಗ್ಗೆ ಸಂಜೆ ಎರಡು ಟೈಮ್ ಯೂಸ್ ಮಾಡ್ಬೋದು. ಸ್ವಲ್ಪ ಒಂಚೂರು ಕ್ರೀಮ್ ಒಂಚೂರು ಹಾರ್ಡ್ ಅನಿಸುತ್ತೆ, ಅಂದರೆ ಮಾಯ್ಚರೈಸಿಂಗ್ ಕಡಿಮೆ ಇರುತ್ತೆ. ನಾವು ಹಚ್ಚುವಾಗ ಸ್ವಲ್ಪ ಹಾರ್ಡ್ ಅನ್ಸಿದ್ರು ಆಮೇಲೆ ಅದು ಅಬ್ಸರ್ವ್ ತೊಗೊಂಡು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೂ ಕೂಡ ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಕಸ್ಟಮರ್ 1000 ಅಷ್ಟು ಕಸ್ಟಮರ್ ಇದ್ದಾರೆ ಇದಕ್ಕೂ ಕೂಡ. ಆಮೇಲೆ ಇದರಲ್ಲಿ ಬಂದು ಫೇಶಿಯಲ್ ಬಾಮ್ ಅಂತ ನಾನು ಈಗ ಒಂದು 3-4 ಮಂತ್ಸಿಂದ ಕೊಡ್ತಾ ಇರೋದು ಫ್ರೆಂಡ್ಸ್. ಇದೊಂದು facial balm instant glow ಅಂತ ಕೊಡ್ತಾ ಇರೋದು. ಫ್ಲೇವರ್ ತುಂಬ ಚೆನ್ನಾಗಿ. ಇದು ಬಂದು ನಮ್ಗೆ ಅವಶ್ಯಕತೆ ಇದ್ದಾಗ ಫಂಕ್ಷನ್ ವೇರು, ನಾಳೆ ನಾಡು ಫಂಕ್ಷನ್ ಇದ್ದಾಗ ಇದನ್ನ ಯೂಸ್ ಮಾಡಬೇಕು. ಇದನ್ನ ಯೂಸ್ ಮಾಡಿದ್ರೆ ನಾವು ಪಾರ್ಲರ್ಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಫೇಶಿಯಲಲ್ಲಿ ನಾವು ಇದೊಂದು ಸ್ಟೆಪ್ಸ್ ಆಗಿ ತಗೋತೀವಿ. ಮತ್ತು ಇದನ್ನ ನಾವು ಹಚ್ಕೊಂಡ್ರೆ ನಾವು ಈಗ ಫಂಕ್ಷನ್ ನಾಳೆ ಇದ್ದಂಗೆ ಇವಾಗ ಏನು ಮಾಡ್ತೀವಿ, ಪ್ರಿಪೇರ್ ಮಾಡ್ತೀವಿ ಅಥವಾ ಪಾರ್ಲರ್ಗೆ ಹೋಗ್ತೀವಿ. ಅದ್ರ ಬದಲಾಗಿ ಇದನ್ನ ಹಚ್ಕೊಂಡ್ರೆ ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಇದು ಒಂದು ಸ್ಮಾಲ್ ಪೀಸು 50 ರುಪೀಸ್ ಆಗಿರುತ್ತೆ. ಬಾಕ್ಸ್ ತಗೊಂಡ್ರೆ 400 ರುಪೀಸ್ ಆಗಿರುತ್ತೆ. ಆಮೇಲೆ ಆಲೋವೆರಾ ಜೆಲ್, ಇನ್ನು ಸ್ಟಿಕ್ಕರ್ ಬರಬೇಕು, ಬರ್ತಿದೆ ಸ್ಟಿಕ್ಕರ್ ಎಲ್ಲ, ಇನ್ನೂ ಹಾಕಿಲ್ಲ. ಬಟ್ ಪ್ಯೂರ್ ಆಲೋವೆರಾ ಜೆಲ್ಲು ಇದು ಸ್ಕಿನ್ ಕೇರ್ ಆಗಿರ್ಬೋದು, ಏರ್ ಕೇರ್ಗಾದ್ರೂ ತುಂಬ ಬೆನಿಫಿಟ್ಟು. ಇದ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಆಲೋವೆರಾ ಜೆಲ್ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿಯೊಬ್ಬರು ಒಂದ್ಸರಿ ಏರ್ ಕೇರ್ಗಾದ್ರೂ ಯೂಸ್ ಮಾಡಿ, ಮುಖಕ್ಕಾದ್ರೂ ಯೂಸ್ ಮಾಡಿ. ಇದು ಪ್ಯೂರ್ ಆಯುರ್ವೇದ ಪ್ಯೂರ್ ಜೆಲ್, ಇದು ರೆಡಿಮೇಡ್ದಲ್ಲ. ಇದರಲ್ಲಿ ಯಾವುದೇ ಥರದ್ದು ಕಲರ್ಸ್ ಆಗಲಿ ಸ್ಮೆಲ್ ಆಗಲಿ ಹಾಕಿಲ್ಲ, ಪ್ಯೂರಲ್ಲಿ ಬಂದಿರೋದು ಇದು. ಇದು ತುಂಬ ಚೆನ್ನಾಗಿದೆ. ಜಸ್ಟ್ 100 ರುಪೀಸು, 100 ಗ್ರಾಮ್ಸು. ಆಮೇಲೆ ಇದು ನಾವು ಚಂದನ್ ಫೇಸ್ ವಾಶ್ ಅಂತ ನಮ್ಮ ಅಂಗಡಿಲಿ ತುಂಬ ಸ್ಪೆಷಲಾಗಿ ಹೋಗ್ತಿದೆ. ಯಾಕಂದರೆ ಸೋಪ್ಗಳು ತುಂಬ 3-5 ಟೈಮ್ಸ್ ಇರೋದ್ರಿಂದ ಚಂದನ್ ಫೇಸ್ ವಾಶ್ ಬಂದು ಇನ್ಸ್ಟೆಂಟ್ ಗ್ಲೋ ಬರುತ್ತೆ ಮತ್ತು ಕ್ಯಾರಿ ಮಾಡೋಕ್ಕೆ ಈಸಿಯಾಗಿರುತ್ತೆ. 100 ml ಇರುತ್ತೆ, ಜಸ್ಟ್ 200 ರುಪೀಸ್ ಆಗಿರುತ್ತೆ. ಆಮೇಲೆ ಸ್ಕ್ರಬ್ ಬಂದು 350 ರುಪೀಸ್ ಆಗಿರುತ್ತೆ. 100 ಗ್ರಾಮ್ಸ್ ಇರುತ್ತೆ, ತುಂಬ ದೊಡ್ಡದೇ ಇದು. ಸುಮಾರು ನಾವು ಮನೆಯಲ್ಲಿ ಒಂದು ಟೈಮ್ ತೊಗೊಂಡ್ರೆ ಸುಮಾರು ದಿನ ಯೂಸ್ ಮಾಡ್ಬೋದು. ಇದು ಬಂದು ಬೇಸಿಗೆ ಕಾಲಕ್ಕೆ ತುಂಬ ಬೆನಿಫಿಟ್ಟು. ಬಟ್ ಈ ಚಳಿಗಾಲದಲ್ಲಿ ಜಾಸ್ತಿ ಅನ್ನೋದಕ್ಕಿಂತ ಚಳಿಗಾಲ ಜಾಸ್ತಿ ರಬ್ ಮಾಡಬೇಡಿ, ಯಾಕಂದರೆ ಫುಲ್ಲು ಮುಖ ತುಂಬ ಸೆನ್ಸಿಟಿವ್ ಇರುತ್ತೆ, ತುಂಬ ಬಿಗಿ ಅನಿಸ್ತಾ ಇರ್ತದೆ. ಸ್ಕ್ರಬ್ ಹಾಕೊಂಡು ಜಾಸ್ತಿ ಉಜ್ಬೇಡಿ. ಬಟ್ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಸ್ವಲ್ಪ ವಾರದಲ್ಲಿ ಒಂದ್ಸರಿ ಎರಡು ಸರಿ ಸ್ಕ್ರಬ್ ಉಪಯೋಗಿಸಿ, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ.
ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದನ್ನು ಮಾಡೋದ್ರಿಂದ ಮಸಾಜ್ ಕೊಡ್ತೀವಲ್ಲ, ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಇದು ಕೂಡ 100 ಗ್ರಾಮ್ಸ್ ಇರುತ್ತೆ, 350 ರುಪೀಸ್. ಆಮೇಲೆ ನೆಕ್ಸ್ಟು ವ್ಯಾಕ್ಸಿಂಗ್ ಪೌಡ್ರ್ ಅಂತ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬರು ವ್ಯಾಕ್ಸಿಂಗ್ ಪೌಡ್ರ್ ತಗೋತಾ ಇದ್ರೆ ಪೇಯ್ನ್ಲೆಸ್ ವ್ಯಾಕ್ಸಿಂಗ್ ಪೌಡರು ಇದು. ಕೈಗೆ ಕಾಲಿಗೆ ಅನ್ವಾಂಟೆಡ್ ಏರ್, ನಮಗೆ ಬೇಡವಾದ ಕೂದಲು ತೆಗೆಯೋಕ್ಕೆ ಸಹಾಯ ಮಾಡುತ್ತೆ. ಪೇಯ್ನ್ಲೆಸ್ ವ್ಯಾಕ್ಸಿಂಗ್ ಪೌಡರ್ ಇದು ಬಂದು 50 ಗ್ರಾಮ್ಸ್ ಇರುತ್ತೆ. ಎಬೋ 50 ಗ್ರಾಮ್ಸ್, 100 ಗ್ರಾಮ್ಸ್ ಎಲ್ಲ ಸಿಗುತ್ತೆ. ಸಾಕು, 50 ಗ್ರಾಮಲ್ಲೇ 3 ಟೈಮ್ಸ್ ಯೂಸ್ ಮಾಡ್ಬೋದು. 200 ರುಪೀಸ್ ಆಗಿರುತ್ತೆ. ನಿಜ ಹೇಳಬೇಕು ಅಂದರೆ ಒಂದು ಸರಿ ನಾವು ವ್ಯಾಕ್ಸಿಂಗ್ ಹೋದರೆ 400, 600, 800 ಕೊಡಬೇಕು. ಬರೀ ಜಸ್ಟ್ 200 ರುಪೀಸಲ್ಲಿ ಸೂಪರಾಗಿರುತ್ತೆ. ಒಂದ್ಸರಿ ಯೂಸ್ ಮಾಡಿ ನೋಡಿ, ಆಲ್ಮೋಸ್ಟ್ ಯೂಸ್ ಮಾಡ್ತಿದ್ದಾರೆ. ಆಮೇಲೆ ಇದು ಬಂದು ಸ್ಕಿನ್ ಬಾಡಿ ವೈಟ್ನಿಂಗ್ ಲೋಷನ್ ಅಂದ್ಬಿಟ್ಟು, ಇದು 100 ಗ್ರಾಮ್ಸ್ ಇರುತ್ತೆ, 150 ರುಪೀಸ್ ಆಗಿರುತ್ತೆ. ಇದು ಬಂದು ಇವಾಗ ನಿಮಗೆಲ್ಲ ಗೊತ್ತಿದ್ದಂಗೆ ಬಾಡಿ ಲೋಷನ್ ಗೊತ್ತು, ಬಾಡಿ ಲೋಷನ್ ಎಲ್ಲ ಕಂಪ್ನಿದು ಗೊತ್ತು. ಏನು ಜಸ್ಟ್ ನಾವು ಸ್ನಾನ ಮಾಡಿದಾಗ ಒಂದು ಹಚ್ಕೋತೀವಿ, ಅದು ಸ್ಮೂತ್ ಆಗಿರುತ್ತೆ ಅಂತ. ಬಟ್ ಆದರೆ ಈ ಕ್ರೀಮ್ ಹಚ್ಚಿದ್ರೆ ನಾವು ಫೇಸ್ ಏನು ಕಲರ್ ಇರುತ್ತೋ ಅದು ಆ ಕಲರ್ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. 100% ಇದೆ. ಸುಮಾರು ಜನ ಯೂಸ್ ಮಾಡ್ತಿದ್ದಾರೆ, ರಿಸಲ್ಟ್ ನೀವೇ ಹೇಳಬೇಕು, ತುಂಬ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟ್ ಬಂದು ನಮ್ಮ ಶಾಪಲ್ಲಿ ಏರ್ ಕಲರ್. ಏರ್ ಕಲರ್ ಅಂತೂ ನಿಜವಾಗ್ಲೂ ನನ್ನ ಸೆಕೆಂಡ್ನೇ ವಿಡಿಯೋ ಆಗಿರುತ್ತೆ. 1000ಗಿಂತ ಹೆಚ್ಚಿಗೆ ಅಂತ ಹೇಳ್ಬೋದು, ಅಷ್ಟು ಜನ ಯೂಸ್ ಮಾಡ್ತಿದ್ದಾರೆ, ಇವತ್ತು ಯೂಸ್ ಮಾಡ್ತಿದ್ದಾರೆ. ಬಟ್ ಆದರೆ ನಿಜವಾಗ ತುಂಬ ಚೆನ್ನಾಗಿದೆ. ಯಾಕಂದರೆ ಎರಡೂ ಕೂಡ ಸಮ ಸಮ ತಗೊಳ್ಳಿ, ಸಮ ತಗೊಂಡು ಮಿಕ್ಸ್ ಮಾಡಿ 5 ಮಿನಿಟ್ಸ್ ನಾವು ಕೂಮಲ್ಲಾದರೂ ಮಾಡಿ, ಬ್ರಷಲ್ಲಾದರೂ ಹಾಕಿ, ಅಥವಾ ಹ್ಯಾಂಡ್ ಕೈಯಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಹೀಟ್ ಬಾಡಿ ಇದ್ದರೆ ಫಿಂಗರ್ ಆಗುತ್ತೆ. ಆಲ್ಮೋಸ್ಟು ಗ್ಲೌಸ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಸತಿ ಕೂಮ್ ಮಾಡಿ just 5 minute 10 minutes wait ಮಾಡಿ ವಾಶ್ ಮಾಡಿ. ಬಟ್ ಇದು 15ರಿಂದ 1.5 ತಿಂಗಳವರೆಗೂ ಗ್ಯಾರಂಟಿ ಕೊಡ್ಬೋದು. 3 ತಿಂಗಳು, 4 ತಿಂಗಳು, 5 ತಿಂಗಳು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ನಾವು ಯಾವುದೇ ಹಾಕಿದ್ರೆ 1 ವೀಕು, ಒಂದು ವಾರ, 15 ದಿನಕ್ಕೆ ಹೊರಟೋಗುತ್ತೆ. ಯಾಕಂದ್ರೆ 3 ಡೇಸ್ಗೆ ಇರಲ್ಲ. ಬಟ್ ಇದನ್ನು ಹಾಕಿದ್ರೆ 1.5 ತಿಂಗಳವರೆಗೂ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ನನ್ನ ಕಸ್ಟಮರ್ ನಮ್ಗೆ ರಿವ್ಯೂ ಕೊಟ್ಟಿದ್ದಾರೆ, ನಾವುಗಳು ಮಾಡೋದು ಯೂಸ್ ಮಾಡ್ತಿರೋದ್ರಿಂದ 1-1.5 ತಿಂಗಳು ಒಳಗಡೆ ಬರುತ್ತೆ. ಆಮೇಲೆ ಇದು ಬಂದು ಆಯಿಲ್ ಬಂದು ಹೋಮ್ ಮೇಡ್ ನಾನೇ ಮಾಡಿರೋದು. ನಂದು 4ನೇ ಬ್ಯಾಚ್ ಆಗಿರುತ್ತೆ. ಈ ಸರಿ 150 kg ಎಣ್ಣೆ ಮಾಡಿದ್ದೀನಿ. ಇವತ್ತು ಆಲ್ರೆಡಿ 25ರಿಂದ 30 kg ಎಣ್ಣೆ ಸೇಲ್ ಆಗಿದೆ. ಇದು ಪೂರ್ತಿ 30-35+ ಅಷ್ಟು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಮಾಡಿರೋದು, ಸ್ಪೆಷಲ್ ಆಗಿದೆ. ಪ್ರತಿಯೊಬ್ಬರು ಒಂದ್ಸರಿ ಯೂಸ್ ಮಾಡಿ. ಜಸ್ಟ್ ಇದು 300 ರುಪೀಸು. ಇದಕ್ಕೆ ಸಂಬಂಧಪಟ್ಟಂತೆ ಸೀಗೆಕಾಯಿ ಶಾಂಪು ಇದು ಅಷ್ಟೇನೆ. ಇದೇನು ಏರ್ ಫಾಲ್ ಕಂಟ್ರೋಲ್ ಆಗೋದು, ಏರ್ ಗ್ರೌತ್ ಆಗೋದು, ಒಟ್ಟು ಹೋಗೋದು, ಏನೇನು ಇಂಗ್ರೀಡಿಯೆಂಟ್ಸ್ ಇದೆಯೋ ಸೇಮ್ ಆ್ಯಸ್ it is ಇದು ಅದೇ ಇರೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಉದ್ರೋದು ನಿಲ್ಲುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಇದು ಅಷ್ಟೇ, ಇದು ಅಷ್ಟೇ. ಯಾಕಂದರೆ ಏರು ಇದರಲ್ಲಿ ಹರಳೆಣ್ಣೆ ಕೂಡ ನಾವು ಹಾಕಿರೋದ್ರಿಂದ ಏರ್ ತುಂಬ, ಸೀಗೆಕಾಯಿ ಶಾಂಪು ಏರ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು 300 300. ಇನ್ನು under whitening cream, under whitening cream ತುಂಬ ಚೆನ್ನಾಗಿರುತ್ತೆ. ಬಟ್ 10 ಡೇಸ್ ಎಬೋ ರಿಸಲ್ಟ್ ಇದು. 3 ಡೇಸ್, 5 ಡೇಸ್ಗೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ. ಅಂಡರ್ ಆರ್ಮ್ಸ್ ಕ್ರೀಮು ಮತ್ತು ಇದು ಕೈಗಳು ಬ್ಲ್ಯಾಕ್ ಎಲ್ಲೆಲ್ಲ ಇರುತ್ತೆ, ಅದನ್ನು ಹಚ್ಚಬೇಕು. ಇದು ಬಂದು ಸ್ಟಾಪ್ ಹೇರ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು ಬಂದು ಅನ್ವಾಂಟೆಡ್ ಹೇರ್ ಬಂದಿರೋದನ್ನ ರಿಮೂವ್ ಮಾಡಲ್ಲ, ಬಟ್ ಆದರೆ ನಾವು ರಿಮೂವ್ ಮಾಡಿ ಹಚ್ಚಬೇಕು. ಇದು ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಹೇರ್ ಗ್ರೌತಿಂಗ್ ಆಗಲ್ಲ ಇದು. ಗ್ರೌತಿಂಗ್ ಆಗಲ್ಲ, ತುಂಬ ಚೆನ್ನಾಗಿದೆ. ಇದು ಬಂದು 3 months above result, late result ಆದರೂ ಪರ್ಮನೆಂಟ್ ಸೊಲ್ಯೂಷನ್ ಇದು. ಇದು ಕೂಡ 600 ರುಪೀಸ್ ಆಗಿರುತ್ತೆ. ಆಮೇಲೆ ನಮ್ಮ ಶಾಪಲ್ಲಿ ಲಿಪ್ಸ್ಟಿಕ್ಕು ಕಾಜಲ್ ಸ್ಪೆಷಲ್ ಆಗಿರುತ್ತೆ. ಇದು ಬಂದು ಆಯುರ್ವೇದಿಕ್ ಪ್ರಾಡಕ್ಟು, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಯಾವುದೇ ಥರದ ಕೆಮಿಕಲ್ ಹಾಕಿರೋದಿಲ್ಲ. ತುಂಬ ಚೆನ್ನಾಗಿದೆ. ಒಂದು ಸರಿ ಯೂಸ್ ಮಾಡಿ. 150, 250 ಇದು ಪ್ರೈಸು. ಇದು ಬಂದು ಹೇರ್ ಕಲರು ಸ್ಟಿಕ್ಕರ್ಸ್ ಎಲ್ಲ ಬಂದಿದೆ, ಇನ್ನೂ ಹಾಕಿಲ್ಲ. ರೆಡ್ ಕಲರ್. ರೆಡ್ ಕಲರ್ ಅಂದರೆ ಬರ್ಗಂಡಿ ಯಾವ ಕಲರ್ ಇರುತ್ತೆ, ಬೀಟ್ರೋಟ್ ಇರುತ್ತಲ್ಲ, ಆ ಟೈಪಲ್ಲಿ ಇರುತ್ತೆ. ಯಾಕಂದರೆ ಸುಮಾರು ಜನ ರೆಡ್ ಬ್ಲ್ಯಾಕಲ್ಲಿ ಕೇಳ್ತಿದ್ರು. ಈಗ ರೆಡ್ಡಲ್ಲೂ ಕೂಡ ಬಂದಿರೋದ್ರಿಂದ your choice. White hair black ಮಾಡ್ಕೋತೀನಿ ಅಂದರೆ ಬ್ಲ್ಯಾಕಿಗೆ ಹೋಗ್ಬೋದು. ಸ್ವಲ್ಪ ಫ್ಯಾಷನ್ ಆಗಿರಬೇಕು ಈಗ ಅನ್ನೋರೆಲ್ಲ ಬರ್ಗಂಡಿಗೆ ಹೋಗ್ಬೋದು. ರೆಡ್ ಕಲರ್ ಅಂದರೆ ಕೆಂಪು ಕೆಂಪಗೆ ಬರಲ್ಲ. ಬಿಸಿಲಿಗೆ ಹೋದ್ರೆ ಮಾತ್ರ ರೆಡ್ ಕಾಣಿಸೋದು. ವೈಟ್ ಹೇರು ರೆಡ್ ಥರ ಬರುತ್ತೆ. ಇದು ತುಂಬ ಚೆನ್ನಾಗಿ ಹೋಗ್ತಿದೆ. ಮೊನ್ನೆ ಆರ್ಡ್ರ್ ಬಂದಿರೋದು. ಈಗ ಆಲ್ರೆಡಿ ಟೂ ಬಾಕ್ಸ್ ಸೇಲ್ ಆಗಿದೆ. ಇನ್ನು ನಮ್ಮ ಶಾಪಲ್ಲಿ vitamin C face pack. Face pack ಯಾಕಂದ್ರೆ ಇಷ್ಟೆಲ್ಲ ಇರೋದ್ರಿಂದ ವಾರಕ್ಕೊಂದ್ಸತಿ, 15 ದಿನಕ್ಕೆ ಒಂದ್ಸತಿ ಫೇಸ್ ಪ್ಯಾಕ್ ಯೂಸ್ ಮಾಡಿ. ಇದ್ರದ್ದು ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಏನು ಆ್ಯಡ್ ಮಾಡವ್ರೆ ಅಂದ್ಬಿಟ್ಟು. ಇದು ಜಸ್ಟು 50 ಗ್ರಾಮ್ಸು 100 ರುಪೀಸ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿದೆ. ಹೇರ್ ಪ್ಯಾಕಲ್ಲಿ ಬಂದು ಆ್ಯಂಟಿ ಡ್ಯಾಂಡ್ರಫ್ ಹೇರ್ ಪ್ಯಾಕು. ಯಾಕಂದರೆ ಈಗ ನಾವು ಆಯಿಲ್ ಏನು ಯೂಸ್ ಮಾಡ್ತೀವಿ, ಆಯಿಲು ಶಾಂಪು ಯೂಸ್ ಮಾಡಿದಾಗ ಎಕ್ಸ್ಟ್ರಾ ಕೇರು. ಯಾಕಂದರೆ ಹೇರ್ ಪ್ಯಾಕಿಗೆ ಡ್ಯಾಂಡ್ರಫ್ ಜಾಸ್ತಿ ಐತೆ, ತಲೆ ತುಂಬ ನೆವೆ ಐತೆ, ಕೂದಲು ಬೆಳೀತಿಲ್ಲ ಅಂದರೆ ಮೊಸರಲ್ಲಿ ಕಲಸಿ ನಾವು ಒಂದು 20 ನಿಮಿಷ, 1 ಅವರ್ ವೆಯ್ಟ್ ಮಾಡಿ ನಾವು ಸ್ಟೀಮ್ ಮಾಡ್ಕೋಬೇಕು. ಬೆಸ್ಟು ಸ್ಟೀಮು. ಸ್ಟೀಮು ಮನೆಗಳಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂದವರು ಬಿಸಿ ಬಿಸಿ ಟವಲ್ನ ತಲೆ ಹಾಕಿ ಡ್ರೈ ಆದಮೇಲೆ ತಲೆ ಫೋಲ್ಡ್ ಮಾಡಿದಾಗ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದು ಕೂಡ 100ರಿಂದ 50 ಗ್ರಾಮ್ಸ್ 100 ರುಪೀಸ್ ಆಗಿರುತ್ತೆ. ಇನ್ನು ನಮ್ಮಲ್ಲಿ ಸುಮಾರು ಈಗ ಹೊಸದಾಗಿ ಫೈವ್ ಸೋಪ್ಸ್ ಬರ್ತಿದೆ. ಈಗ ನಮ್ಮಲ್ಲಿ ಆಲ್ಮೋಸ್ಟು ಕಾಜಿ ಕೇರ್ ಸೋಪು, ಚಾರ್ಕೋಲ ಸೋಪು ಈಗ ರೆಡಿ ಇದೆ. ಇನ್ನೊಂದು 3 ಡೇಸಲ್ಲಿ ಫೈವ್ ಟೈಪ್ ಸೋಪ್ ಬರುತ್ತೆ ಫ್ರೆಂಡ್ಸ್. ಈಗ ಇಷ್ಟು ಐಟಮ್ಸು ನಾವು ಕಸ್ಟಮರ್ ಏನು ತೊಗೊಂಡಾರ ಅದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಯಾರೇ ನೋಡಿಲ್ಲ ಅವ್ರಿಗೆ ಅರ್ಥ ಆಗಲಿ ಅಂದ್ಬಿಟ್ಟು. ಇದು ಫ್ರೆಂಡ್ಸ್, ಸುಮಾರು 25 ಐಟಮ್ಸು ಸ್ಮಾಲಾಗಿ ಫಾಸ್ಟಾಗಿ ಹೇಳಿದ್ದೀನಿ. ಇದನ್ನು ಏನೇ ಕೇಳಿದೆ ಅಂದರೆ, ಈಗ ಯಾರು ನನ್ನ ಕಸ್ಟಮರ್ಸ್ ಇದ್ದಾರೆ, ಆಲ್ರೆಡಿ ತಗೋತಿರೋರಿಗೆ ಒಂದು ಒಳ್ಳೆ ಬೆನಿಫಿಟ್ ಕೊಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ನಾನು 800 ರೂಪಾಯಲ್ಲಿ ಮಾಡಿದಾಗ ಒಂದು ಜನಕ್ಕೆ ಎಲ್ಲರಿಗೂ ಕೈಗೆ ಸಿಗಬೇಕು, ಇದು ವರ್ತ್ ಐತೆ, ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗದೆ ಅಂತ ಬಂದಿದೆ. ಬಟ್ ಆದರೆ ನಮ್ಮ ಜನಕ್ಕೆ ನಾನು ಏನಾದರೂ ಇನ್ನೂ ಸ್ಪೆಷಲ್ ಕೊಡಬೇಕು ಅಂತ ಏನಕ್ಕೆ ಬಂದಿದ್ದೀನಿ ಅಂದರೆ, ಫ್ರೆಂಡ್ಸ್, ಇವತ್ತು ನಮ್ಮ ಶಾಪಲ್ಲಿ ನಾವು ಒಂದು ಮೆಂಬರ್ಶಿಪ್ ತಗೋತಾ ಇದ್ದೀವಿ, ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ. ಏನು ನಮ್ಮ ಕಸ್ಟಮರ್ಸ್ ಇದ್ದಾರೆ ಅವ್ರಿಗೆ ಒಂದು ಒಳ್ಳೆ ಮೆಂಬರ್ಶಿಪ್ ಕೊಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಫ್ರೆಂಡ್ಸ್, ಇದು 1100 ರುಪೀಸ್ ಆಗಿರುತ್ತೆ. 1100 ರುಪೀಸ್ಗೆ ನಾವು ರಿಟರ್ನ್ ವಾಪಸ್ ಕ್ರೀಮ್ ಕೊಡ್ತಾ ಇದ್ದೀವಿ. ಎಷ್ಟು ಡೇ ನೈಟ್ ಕ್ರೀಮ್ ಆಗಿರ್ಬೋದು, ಸ್ಮಾಲ್ ಆಗಿರ್ಬೋದು, ಈ ಥರ ಒಂದು ಸೆಟ್ ವಾಪಸ್ ಕೊಡ್ತೀವಿ. ಇದು ಪ್ರೈಸ್ ಬಂದು 900 ರುಪೀಸ್ ಆಗಿರುತ್ತೆ ಅಥವಾ 850ವರೆಗೂ ಬರುತ್ತೆ, ವಾಪಸ್ ಕೊಡ್ತೀವಿ. ಇನ್ನು ನಮಗೆ ಉಳಿಕೆ ದುಡ್ಡು ಎಷ್ಟು, 150ರಿಂದ 200 ರೂಪಾಯಿ ಉಳಿಯುತ್ತದೆ. ಆ ಉಳಿಕೆ ದುಡ್ಡಿಗೆ ಫ್ರೆಂಡ್ಸ್, ಈಗ ಇದರಲ್ಲಿ ನಾವು ಒಂದು Membership card ಅಂತ ಮಾಡ್ತಿದ್ದೀವಿ. ಆ Membership card ಬಂದು ATM type ಇರುತ್ತೆ, ಬಟ್ ಇದೆಲ್ಲ ಪಿಂಕ್ ಶೇಡಲ್ಲಿ ಬರುತ್ತೆ. ಫ್ರೆಂಡ್ಸ್, ಈ ಥರ ಕಾರ್ಡ್ ಬರುತ್ತೆ, ಈ ಥರ ಕಾರ್ಡು. ಇದರಲ್ಲಿ ಬಂದು 4 ಡಿಜಿಟಲ್ ನಂಬರ್ ಬರುತ್ತೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು, ನಮ್ಮ ಅಡ್ರೆಸ್ ಎಲ್ಲ ಇರುತ್ತೆ. ಇದ್ದಾಗ ಆ ಕಾರ್ಡ್ ಯಾರು ಉಪಯೋಗಿಸ್ಕೋತಾರೆ ಅವ್ರಿಗೆ ನಮ್ಮ ಕಡೆಯಿಂದ 20% ಡಿಸ್ಕೌಂಟಲ್ಲಿ ಐಟಮ್ ಸಿಗುತ್ತೆ. ಇದನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಕಸ್ಟಮರ್ಗೆ ಮೋಸ ಆಗಬಾರ್ದು ಅಥವಾ ನಮ್ಮಿಂದ ಅವ್ರಿಗೇನು ಆಗಬಾರ್ದು, ಪ್ರೂಫ್ ಇರಬೇಕು. ಕಸ್ಟಮರು ಎಷ್ಟು ಜನ ನಮ್ಮ ಜೊತೆ ಉಳ್ಕೋತಾರೆ, ಅವ್ರಿಗೋಸ್ಕರ ನಾವು ಈ 20% discount ಮಾಡಿದ್ದೀವಿ. ಅದು ಎನಿ ಟೈಮ್ ಜಸ್ಟು 1 ವರ್ಷ ಕಾಲ ಏನಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಇರ್ಬೋದು, ಈ ನಮ್ಮ ಪ್ರಾಡಕ್ಟ್ಸ್ ಇರ್ಬೋದು, ಈಗ ನಮ್ಮ ಬಟ್ಟೆ ಅಂಗಡಿದಿರ್ಬೋದು, ನಮ್ಮಲ್ಲಿ 4 ಸಬ್ಜೆಕ್ಟ್ ಇರೋದ್ರಿಂದ ಈ ಮೆಂಬರ್ಶಿಪ್ ತಗೊಂಡಿರೋರಿಗೆ 20% ಸಿಗುತ್ತೆ. ಈಗ ನೋಡಿ, 800 ರೂಪಾಯಿಗೆ ತಗೋತಾ ಇದ್ರಿ ಇದೊಂದು ಪ್ರಾಡಕ್ಟು, ಮೆಂಬರ್ ಇರೋರಿಗೆ 640 ರೂಪಾಯಿಗೆ ಸಿಗುತ್ತೆ. ಸೊ ಇದು ಅಷ್ಟೇನೆ, 600 ರೂಪಾಯಿ ಕೊಟ್ಟು ಕ್ರೀಮು ಸೋಪ್ ತಗೋತಿದ್ರಿ, ಮೆಂಬರ್ ಇರೋರಿಗೆ 480 ರೂಪಾಯಿ ಸಿಗುತ್ತೆ. ಈ ಐಟಮ್ಸ್ ಏನು ತಗೋತೀರಾ, ಲಾಸ್ಟಲ್ಲಿ ಬಿಲ್ ಆದಾಗ 20%, ಉದಾಹರಣೆ 1000 ರುಪೀಸ್ಗೆ 200 ರುಪೀಸ್ ಥರ ಕಟ್ಟಾಗಿ ನಿಮ್ಗೆ ಇನ್ನೂ ಒಳ್ಳೆ ಐಟಮ್ ಕಡಿಮೆ ಪ್ರೈಸ್ಗೆ ಚೆನ್ನಾಗಿ ಸಿಗುತ್ತೆ. ಬಟ್ ನಿಮಗೆ ಚೆನ್ನಾಗಿ ಸಿಕ್ಕಿದಾಗ ನಮಗೂ ಕೂಡ ಒಂದು ನಮ್ಮ ಕಸ್ಟಮರ್ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ನಂಬಿಕೆ, ಆ ಕಸ್ಟಮರ್ ನಮ್ಮ ಜೊತೆ ಇತ್ತು ಅಂದರೆ ನಾವೇನಾದರೂ ಇನ್ನೊಂದು ಹೆಜ್ಜೆ ಮುಂದೆ ಇಡ್ಬೋದು ಅನ್ನೋ ಧೈರ್ಯಕ್ಕೆ ತುಂಬ ಎಫೆಕ್ಟ್ ಹಾಕಿ ಮಿಸ್ಯೂಸ್ ಎಲ್ಲೂ ಆಗಬಾರ್ದು. ಯಾಕೆ ಮಿಸ್ಯೂಸ್ ಆಗಬಾರ್ದು ಅಂದರೆ, ಸುಮಾರು ಜನ ಯಾರಾದರೂ ಒಬ್ಬರು ಏನಾದರೂ ಮಾಡ್ತಾಯಿದ್ರೆ ಮತ್ತೆ ಮತ್ತೆ ಮಾಡೋದು, ಅವ್ರದ್ದು ಕನ್ಫ್ಯೂಸ್ ಅಲ್ಲಿ ತಂದು ನನಗೆ ಹೇಳೋದು, ನಮ್ಮದು ಹೋಗಿ ಅಲ್ಲಿ ಹೇಳೋದು. ಬಟ್ ನಮ್ಮದೇ ಆದ ಇವಾಗ ನಿಜ ಇಷ್ಟು ಕ್ರೀಮ್ಸು ಅಷ್ಟೇ, ನಮ್ಮ ಬ್ರ್ಯಾಂಡು ನಾವೇ ಕ್ರಿಯೇಟ್ ಮಾಡಿಸಿರೋದು. ನಮ್ಮ ಹತ್ರ ಏನೇ ಬಂದು ನಾನೊಬ್ಳು ರೆಸ್ಪಾನ್ಸ್ ಆಗಿರಬೇಕು. ಎಲ್ಲೋ ತಂದ್ಬಿಟ್ಟು ಇದು ನಿಮ್ಮದೇ ಅನ್ನೋದು ನಮಗೆ ಗೊತ್ತಾಗಲ್ಲ, ಜನ ಜಾಸ್ತಿ ಇರುವಾಗ ಹೌದಾ ಅನ್ನೋದು, ಅವೆಲ್ಲ ಮಿಸ್ಯೂಸ್ ಆಗಬಾರ್ದು ಮೆಂಬರ್ಶಿಪ್ ನಾವು ಮಾಡ್ಕೋತೀವಿ. ಆ ಮೆಂಬರ್ಗೆ 4 ಡಿಜಿಟಲ್ ನಂಬರ್ ಕೊಟ್ಟಿರ್ತೀವಿ, ಪ್ರೈಸ್ ಕಡಿಮೆ ಇರುತ್ತೆ. ಅದೊಂದು ಯಾರು ಬೇಕಾದರೂ ಉಪಯೋಗಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಅದ್ರ ಮಧ್ಯೆ ನಮ್ಮ ಶಾಪಲ್ಲಿ ಇವತ್ತು 15ನೇ ತಾರೀಕು, ಇಷ್ಟು ದಿನ ನಾನು ನಿಜವಾಗ್ಲೂ ಹೇಳ್ತೀನಿ, ಕೈಯಲ್ಲಿ ಬರಿತಾ ಇದೆ, ನಮ್ಗೆ ಏನಾದರೂ ಐಡಿಯಾ ಇರಲಿಲ್ಲ, ಗೊತ್ತಿರಲಿಲ್ಲ. ಇವತ್ತು ವೆಬ್ಸೈಟ್ ಬರ್ತಿದೆ. ವೆಬ್ಸೈಟಲ್ಲಿ ಇಷ್ಟು ಐಟಮ್ಸ್ ಇರುತ್ತೆ. ನೀವು ಹೆಂಗೆ ಎಲ್ಲಿ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಏನು ಬುಕ್ಕಿಂಗ್ ಮಾಡ್ತಾರೆ ಸೇಮ್ ಹಂಗೆ ಇರುತ್ತೆ. ಅದಕ್ಕೆ ಲಿಂಕ್ ಹೋಗುತ್ತೆ.
ಫೋಟೋಸ್ ಇರುತ್ತೆ, ಒಂದೊಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ಅದ್ರ ಡೀಟೇಲ್ಸ್ ಇರುತ್ತೆ, ವೆಬ್ಸೈಟ್ ಇರುತ್ತೆ. ಅಲ್ಲೂ ಕೂಡ ಯಾವುದು ಮಿಸ್ ಆಗಲ್ಲ. ವೆಬ್ಸೈಟ್ ಇತ್ತು ಅಂದರೆ ಪ್ರಾಡಕ್ಟಲ್ಲಾಗಿರ್ಬೋದು, ಪೇಮೆಂಟಲ್ಲಾಗಿರ್ಬೋದು, ನಕಲಿ ಆಗಲ್ಲ. ಯಾಕಂದರೆ ಸುಮಾರು ಜನ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಪ್ರಾಡಕ್ಟ್ ತಗೋತಾ ಇದ್ರಿ. ಅದು ನಾವು ಗೊತ್ತಾಗಿ ಅವೆಲ್ಲ ಚರ್ಚೆ ಮಾಡಿ ಅದೆಲ್ಲ ಸ್ಟೇಷನ್ ಕೋರ್ಟ್ ಎಲ್ಲ ಮಾಡೋಷ್ಟೊತ್ತಿಗೆ ನಮಗೂ ಟೈಮ್ ಎಷ್ಟು. ಅದಕ್ಕೋಸ್ಕರ ವೆಬ್ಸೈಟ್ ಬರ್ತಿದೆ. ಇವತ್ತಿಂದ ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ರೆ ಆರಾಮಾಗಿ ಹೋಗಿ ವೆಬ್ಸೈಟಲ್ಲಿ ಲಿಂಕ್ ಇರುತ್ತೆ, ಪೇಮೆಂಟ್ ಮಾಡ್ಕೊಳ್ಳಿ. ಇದಿನ್ನೂ ಯಾರ್ಯಾರು ಇವಾಗ ಇನ್ನೂ ಏನೇನೋ ಡೌಟ್ ಇತ್ತು ಅಂದ್ರೂ ಕೂಡ ನನಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. ನಂದು 2 ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಫೋನ್ ಮಾಡಿ, ಮೆಸೇಜ್ ಮಾಡಿ. ಆಮೇಲೆ ಸ್ವಲ್ಪ ಫೋನ್ ಎತ್ತಿಲ್ಲ ಅಂದರೆ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇನ್ಮೇಲೆ ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ತೀನಿ. ಆಮೇಲೆ ಇದ್ರ ಬಗ್ಗೆ ಇನ್ನೂ ಏನೇ ಡೌಟ್ ಇದ್ರೂ ನನಗೆ ಕೇಳಿ. ಯಾಕಂದರೆ ಇಷ್ಟು ಒಂದು 15 ತಿಂಗಳಲ್ಲಿ ಈ ಎರಡು ಚೇಂಜಸ್ ಮಾಡೋಕ್ಕೆ ಕಾರಣ ನೀವೇ ಆಗಿರ್ತೀರ. ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಹೃದಯಪೂರ್ವಕ ಅಭಿನಂದನೆ ತಿಳಿಸ್ಬೇಕು. ಯಾಕಂದರೆ ನಾನೊಂದು ಯೂಟ್ಯೂಬ್ ಮಾಡಿದಾಗಲಿ ಒಂದು ಕೆಲಸ ಮಾಡೋಲ್ಲ, ಈ ಮಟ್ಟಕ್ಕೆ ನಾನು ಕೆಲಸ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ಈ ಪ್ರಾಡಕ್ಟು ಆ ಟೈಪ್ ಇರೋದ್ರಿಂದ ನೀವು ಕೂಡ ತಗೊಂಡು ನನ್ನ ಜೊತೆ ನನಗೆ ಒಳ್ಳೆ ರಿವ್ಯೂ ಕೊಟ್ಟು ನನ್ನನ್ನು ಬೆಳೆಸ್ತಾ ಇದ್ದೀರ ಅಂತ ಹೇಳ್ಬೋದು. ನೀವು ಬೆಳೆಸಿರ್ಬೇಕಾದ್ರೆ ನಾವ್ಯಾಕೆ ನಿಮ್ಗೆ ಇನ್ನೂ ಆಫರಲ್ಲಿ ಇನ್ನೂ ಕಡಿಮೆ ಮಾಡಬಾರ್ದು? ನೀವು ನನ್ನ ಜೊತೆ ಉಳ್ಕೊಂಡ್ರೆ ನಾನು ಡೈರೆಕ್ಟ್ ಕಂಪ್ನಿಯ ಮೆಂಬರ್ಶಿಪ್ಪು, ಕಂಪ್ನಿ ಅಗ್ರಿಮೆಂಟು ಅಥವಾ ಓನ್ ಕಂಪ್ನಿನೇ ತೆಗಿಲೇಬೋದು. ನಮ್ಮದು ಬಿಸ್ನೆಸ್ ಮೈಂಡ್ ಇರೋದ್ರಿಂದ ನಮ್ಗೆ ಐಡಿಯಾ ಚೆನ್ನಾಗಿದೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಮೆಂಬರ್ ಮಾಡ್ಕೊಳ್ಳಿ. ಮೆಂಬರ್ ಮಾಡ್ಕೊಂಡಾಗ ಆಟೋಮೆಟಿಕಲಿ 20% discount ಹೋಗುತ್ತೆ, ಯಾರಿಗೇನು ತೊಂದರೆ ಆಗಲ್ಲ. ನಿಮ್ಮ ಕಡೆಯಿಂದ ಎನಿ ಟೈಮ್ ಒಂದೊಂದು ವರ್ಷ ಕಾಲ ಇರುತ್ತೆ ಆ ಕಾರ್ಡ್ ನಂಬರು, ಮೆಂಬರು ನಿಮ್ಗೆ ಯೂಸ್ ಆಗುತ್ತೆ. ಯಾರಿಗೆ ಇಂಟ್ರೆಸ್ಟು ಈ ಪ್ರಾಡಕ್ಟ್ ಬಗ್ಗೆಯಲ್ಲಿ ಅಥವಾ ನಮ್ಮ ಅಂಗಡಿ ಐಟಮ್ಸ್ ಬಗ್ಗೆಯಲ್ಲಿ ಇಂಟ್ರೆಸ್ಟ್ ಇರೋರು ಖಂಡಿತ ಮೆಂಬರ್ಶಿಪ್ ತಗೊಳ್ಳಿ. ಮೆಂಬರ್ಶಿಪ್ಪಿಂದ ಯಾವುದೇ ಥರಕ್ಕೂ ಫೇಕ್ ಆಗ್ತಿಲ್ಲ. ಯಾಕೇಳಿ ದುಡ್ಡು ಜಾಸ್ತಿ ತಗೋತಾ ಇಲ್ಲ ನಾವು. ನೀವು ಕಟ್ಟಿರೋ ದುಡ್ಡಿಗೆ ನಾವು ರಿಟರ್ನ್ ಐಟಮ್ಸ್ ಕೊಡ್ತಾ ಇದ್ದೀವಿ, ಅಲ್ಲಿ ದುಡ್ಡು ಉಳಿಯಲ್ಲ. 200, 300, 400 ಉಳಿಬೋದು. ಅಷ್ಟರಲ್ಲಿ ನಿಮಗೆ ಗೊತ್ತು ಒಂದು ಕಾರ್ಡ್ ಬಿಲ್ ಏನು, ವೆಬ್ಸೈಟ್ ಏನು ಅಂತ. ಆದರೂ ಕೂಡ ಒಂದು ಸತಿ ಬಂಡವಾಳ ಸ್ಮಾಲ್ ಅಮೌಂಟ್ ಹಾಕೋದ್ರಿಂದ ನಿಮಗೆ 1 ವರ್ಷ ಕಾಲ ಉಚಿತ ಆಗ ಐಟಮ್ ಸಿಗುತ್ತೆ ತುಂಬ ಡಿಸ್ಕೌಂಟಲ್ಲಿ. ಈಗ ಎಷ್ಟೋ ಜನ ಫ್ರೆಂಡ್ಸ್ಗೆ ರೆಫರ್ ಮಾಡಿರ್ತೀರ, ಅಕ್ಕಪಕ್ಕದವ್ರಿಗೆ ರೆಫರ್ ಮಾಡ್ತೀರಾ, 10 ರೂಪಾಯಿ ಕಡಿಮೆ ಮಾಡಲ್ಲ. ಯಾಕೆಳಿ ನಾನೇ 800 ರೂಪಾಯಿ ತೊಗೊಂಡಿರೋದ್ರಿಂದ. ಬಟ್ ನಿಮಗೆ 860 ರೂಪಾಯಿ ಸಿಕ್ಕಾಗ ನೀವು ಒಬ್ರು ಫ್ರೆಂಡು ಕೊಟ್ಟಾಗ ನೀವು ಹೆಂಗೆ ನಮ್ಮ ಪ್ರಾಡಕ್ಟ್ ತೊಗೊಂಡು ಖುಷಿ ಪಟ್ಟು ನೀವು ನನ್ನ ಜೊತೆ ಹೆಂಗೆ ಹೇಳ್ತೀರೋ ಅವರು ಕೂಡ ನಿಮ್ಗೆ ಹೇಳ್ತಾರೆ. ಆ ಧನ್ಯತಾ ಭಾವ ಇಲ್ದಾಗ ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂದಾಗ ಅದು ನಮಗೆ ಸಲ್ಲುತ್ತೆ. ನಾವೇನೇ ಮಾಡಿದ್ರು ಒಳ್ಳೆ ಕೆಲಸ ಮಾಡಬೇಕು. ಹಂಗಿದ್ದಾಗ ಇದು ನನಗೆ ಎಫೆಕ್ಟ್, ನನಗೊಂಚೂರು ಕಷ್ಟ ಆದರೂ ಕೂಡ ಸ್ವಲ್ಪ ಎಫೆಕ್ಟ್ ಆಗಿ ಈ ವರ್ಕ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದು ನಮ್ಮದು ಲಿಂಕ್ ಹಾಕಿರ್ತೀನಿ, website ಲಿಂಕು, ಪೇಮೆಂಟ್ ಮಾಡ್ಕೊಳ್ಳಿ. ಫೋಟೋಸ್ ಇನ್ನೂ ಅಪ್ಲೋಡ್ ಆಗಬೇಕು ವೆಬ್ಸೈಟ್ಗೆ, ಯಾಕಂದರೆ ಬಾಕ್ಸಸ್ ಎಲ್ಲ ಚೇಂಜಸ್ ಮಾಡಬೇಕು. ಇನ್ನೂ ವೆಬ್ಸೈಟಲ್ಲಿ ಕೆಲವೊಂದು ಐಟಮ್ಸ್ ಅಷ್ಟೇ ಅಪ್ಲೋಡ್ ಆಗಿರೋದು. ಎಲ್ಲ ಫುಲ್ ಏನೇನು ಐಟಮ್ಸ್ ಬರುತ್ತೆ ಎಲ್ಲ ವೆಬ್ಸೈಟಲ್ಲಿ ಬರ್ತಾ ಇರುತ್ತೆ. ಹೋಗಿ ವಾಚ್ ಮಾಡಿ, ಪ್ರತಿಯೊಬ್ಬರು ವೀಡಿಯೋ ನೋಡಿ. ಹೆಂಗೆ ಪ್ರತಿಯೊಬ್ಬರು ಐಟಮ್ಸು ನೀವು ನಮ್ಮ ಪ್ರಾಡಕ್ಟ್ ಕೊಡಿಸೋ ಬದಲು ಅವ್ರಿಗೆ ಒಂದು ಮೆಂಬರ್ ಮಾಡಿ ಒಂದು ಕಾರ್ಡ್ ಕೊಡಿ. ಯಾಕಂದರೆ ಪ್ರತಿಯೊಬ್ಬರು ಅವರವರೇ ಕೊಡ್ಸೋಕ್ಕೆ ಆಗಲ್ಲ, ಅವ್ರ ಅಂಡರಲ್ಲಿ ಬೇಡ. ಆ ಕಾರ್ಡ್ ಅಂತ ಇದ್ದಾಗ ಅವರವರೇ ತಗೋತಾರೆ, ನಮಗೂ ಕೂಡ ಮೆಂಬರ್ ಐತಾರೆ, ನಮಗೂ ಕೂಡ ಜನ ಸಿಗ್ತಾರೆ ಅಂತ ಹೇಳ್ತಾ ಇದ್ರ ಬಗ್ಗೆ ಇನ್ನೇನೇ ಡೌಟ್ಸ್ ಇದ್ದರೂ ನನಗೆ ಖಂಡಿತ ಮೆಸೇಜ್ ಮಾಡಿ.
ಇಷ್ಟು ದಿನ ಈ 15 ತಿಂಗಳಲ್ಲಿ ಹೇಗೆ ನಂಗೆ ಸಪೋರ್ಟ್ ಮಾಡಿ ಬೆಳೆಸ್ತಾ ಇದ್ದೀರಾ, ಖಂಡಿತ ಹಾಗೆ ಇನ್ನು ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇದರಲ್ಲಿ ಏನೇ ಡೌಟ್ಸು ಏನೇ ಇದ್ರೂ ನನಗೆ ನೇರವಾಗಿ ಮೆಸೇಜ್ ಮಾಡಿ. ಇದೇ ಥರ ನಾನು ಪ್ರಾಮಾಣಿಕವಾಗಿ ನಡ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತೀನಿ, ಪ್ರಾಮಾಣಿಕ ನಡ್ಕೋತೀನಿ ಅಂತ ಹೇಳ್ತಾ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.